ನಮ್ಮ ವಿದ್ಯಾರ್ಥಿಗಳ ಏಜ್ ಬಾರ್ ಆಗ್ತಾ ಇದೆ. ಯಾವ ಒಂದು ನೋಟಿಫಿಕೇಶನ್ಗಳಿಂದ ನಾವು ಇದಕ್ಕೋಸ್ಕರ 4 ವರ್ಷದಿಂದ ಕಾಯ್ತಾ ಇದ್ದೀವಿ. ಇನ್ ಕೇಸ್ ಇದಿನ್ನೂ ತಡವಾದ್ರೆ ತುಂಬಾ ನಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಒಂದ್ 30 ಜನ ಬನ್ನಿ, 30 ಮೆಂಬರ್ಸ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನಮ್ಮ ಹುದ್ದೆ, ನಮ್ಮ ಹುದ್ದೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಆರ್ಡರ್ ಕಾಪಿ ಸಿಗುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಆರ್ಡರ್ ಕಾಪಿ ಸಿಗುವವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ಹುದ್ದೆ, ನಮ್ಮ ಹುದ್ದೆ,
ನ್ಯಾಯ ಬೇಕು, ನ್ಯಾಯ ಬೇಕು. ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹುದ್ದೆ, ನಮ್ಮ ಹುದ್ದೆ, ನಮ್ಮ ಹುದ್ದೆ, ಎಲ್ಲಿಯವರೆಗೂ ಹೋರಾಟ?
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಆರ್ಡರ್ ಕಾಪಿ ಸಿಗುವವರೆಗೂ ಹೋರಾಟ.
ಎಲ್ಲಿಯ ನಮ್ಮ ವಿದ್ಯಾರ್ಥಿಗಳ ಏಜ್ ಬಾರ್ ಆಗ್ತಾ ಇದೆ. ಯಾವ ಒಂದು ನೋಟಿಫಿಕೇಶನ್ಗಳಿಂದ ನಾವು ಇದಕ್ಕೋಸ್ಕರ 4 ವರ್ಷದಿಂದ ಕಾಯ್ತಾ ಇದ್ದೀವಿ. ಇನ್ ಕೇಸ್ ಇದಿನ್ನೂ ತಡವಾದ್ರೆ ತುಂಬಾ ನಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಒಂದ್ 30 ಜನ ಬನ್ನಿ, 30 ಮೆಂಬರ್ಸ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನಮ್ಮ ಹುದ್ದೆ, ನಮ್ಮ ಹುದ್ದೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಆರ್ಡರ್ ಕಾಪಿ ಸಿಗುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಆರ್ಡರ್ ಕಾಪಿ ಸಿಗುವವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ಹುದ್ದೆ, ನಮ್ಮ ಹುದ್ದೆ,
ನ್ಯಾಯ ಬೇಕು, ನ್ಯಾಯ ಬೇಕು. ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹುದ್ದೆ, ನಮ್ಮ ಹುದ್ದೆ, ನಮ್ಮ ಹುದ್ದೆ, ಎಲ್ಲಿಯವರೆಗೂ ಹೋರಾಟ?
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಆರ್ಡರ್ ಕಾಪಿ ಸಿಗುವವರೆಗೂ ಹೋರಾಟ.
ಎಲ್ಲಿಯ